ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ನಾನು ಹಾರ್ದಿಕವಾದ ಸ್ವಾಗತವನ್ನು ಬಯಸುತ್ತೇನೆ. ಬಹುಶಃ ಈಗಾಗಲೇ ತಾವೆಲ್ಲರೂ ನನ್ನ ಜೊತೆಗೆ ಮಾತನಾಡಿದಂತೆ ಕಳೆದ 2 ವರ್ಷಗಳಿಂದ ನಾನು ಯಾವ ಪತ್ರಿಕಾಗೋಷ್ಠಿಗೂ ಬರ್ತಿರಲಿಲ್ಲ. ಆದರೆ ಇವತ್ತು ನಮ್ಮ ಬೀಗರು ಇವರು ಕುಲಕರ್ಣಿಯವರು, ಕುಲಕರ್ಣಿ ಗ್ಯಾಸಸ್ ಅಂತ ಹೇಳಿ ಅವರೊಂದು ಘಟಕವನ್ನು ಇಲ್ಲಿ ವಿಜಯಪುರದ ಅಲಿಯಾಬಾದ್ ಹತ್ತಿರ KIDB ನಿವೇಶನದಲ್ಲಿ ಪ್ರಾರಂಭ ಮಾಡಿ ಬಹಳ ವರ್ಷ ಆಯಿತು. ಅವರು ಬರೀ ಆಕ್ಸಿಜನ್ ಯೂನಿಟ್ ಮಾತ್ರ ಇತ್ತು. ಬಹುಶಃ ತಮ್ಮೆಲ್ಲರಿಗೂ ಗೊತ್ತಿರಬಹುದು, ಕೋವಿಡ್ ಪೀರಿಯಡ್ನಲ್ಲಿ ಆಕ್ಸಿಜನ್ನ ಅತ್ಯಂತ ಹೆಚ್ಚು ಪೂರೈಕೆ ಮಾಡಿದಂಥ ಘಟಕ ಯಾವುದಾದ್ರೂ ಇದ್ದ ಅದು ನಮ್ಮ ಕುಲಕರ್ಣಿಯವರ ಘಟಕ. ಆಗಿನ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಸುನೀಲ್ ಕುಮಾರ್ ಅವರು ಇವ್ರಿಗೆ ಬಂದು ರಿಕ್ವೆಸ್ಟ್ ಮಾಡಿದರು, ಇಲ್ಲ ನೀವು 24/7 ಸ್ಟಾರ್ಟ್ ಮಾಡ್ರಿ, ನಮಗೆ ಎಷ್ಟು ಬೇಕು ಎಲ್ಲ ಕೊಡ್ಬೇಕು ನೀವು. ಇವರು ಒಂದು ಕಂಡೀಷನ್ ಹಾಕಿದ್ರು ಅವರಿಗೆ, ನೀವು ಫಾರ್ಮುಲಾ ನಮಗೆ ಕೊಲ್ಲಾಪುರದಿಂದ ತಂದು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ರಿ, ನಾವು ಪ್ರಯತ್ನ ಮಾಡ್ತೇವೆ. ಇಬ್ರು ಎರಡು ಕೈ ಕೂಡಿದು ಚಲೋತ್ನಾಗ ಆತು. ವಿಜಯಪುರದ ಜನ ಕೋವಿಡ್ ಪಾರ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದಲ್ಲಿ ಇವರು ಒಬ್ರು ಅಂತ ಹೇಳಿಕ್ಕೆ ನನಗೆ ಬಹಳ ಸಂತಸ ಅನಿಸ್ತದೆ. ಯಾಕಂದ್ರೆ ನಮ್ಮ ವಿಜಯಪುರ ಜನರ ಬದುಕಿಸಿದವರಲ್ಲಿ ಇವರು ಒಬ್ರು. ಆಕ್ಸಿಜನ್ ಅಂದ್ರೆ ಸಂಜೀವಿನಿ ಅಂತೇವೆ ನಾವು. ಬಹುಶಃ ಎಲ್ಲರಿಗೂ ಸಂಜೀವಿನಿ ಕೊಟ್ಟಂತ ಕುಲಕರ್ಣರು, ಅದಕ್ಕೆ ಸಂಜೀವಿನಿ ಕುಲಕರ್ಣರಂತೆ ಕರಿತೇವೆ ನಾವು.
ಪತ್ರಿಕಾ ಮಾಧ್ಯಮದವರಿಗೆ ನಮ್ಮ ಹಾರ್ದಿಕ ಶುಭಾಶಯ ಮತ್ತು ನಿಮ್ಮನ್ನು ಆಮಂತ್ರಿಸುತ್ತಿದ್ದೇನೆ ಈ ಒಂದು ಪತ್ರಿಕಾಗೋಷ್ಠಿಗೆ. ಇದು ಒಂದು ಉದ್ದೇಶವನ್ನು ಈಗಾಗಲೇ ಸಂಕ್ಷಿಪ್ತದಾಗಿ ನಮ್ಮ ಆತ್ಮೀಯರಾದಂಥ ನಾಯಕರು ನಿಮ್ಮ ಮುಂದೆ ವಿವರಿಸಿದ್ದಾರೆ. ಆದರೂ ನಂದು ಒಂದು ತಮ್ಮ ಮುಂದೆ ಎಲ್ಲ ಹೇಳುವಂತಹದ್ದು ಒಂದು ಸಂದರ್ಭ ಬಂದದ, ಅದು ಕೇಳ ಬಯಸ್ತೀನಿ. ನಾನು ವಿ.ವಿ. ಕುಲಕರ್ಣಿ, ಇವರು ನಮ್ಮ ಮಗ ಪಿ.ವಿ. ಕುಲಕರ್ಣಿ. ನಾವು ಇಬ್ಬರು ಇದನ್ನ ಯೂನಿಟ್ ಅನ್ನು ನಡೆಸ್ತಾ ಇದ್ದೇವೆ. ಸುಮಾರು 2009ರಲ್ಲಿ ನಮಗೆ KIDB ಇಂಡಸ್ಟ್ರಿಯಲ್ದಲ್ಲಿ ಒಂದು ಲ್ಯಾಂಡ್ ಸಿಕ್ತು. ಅಲ್ಲಿ ಒಂದು ಘಟಕವನ್ನು ಶುರು ಮಾಡಿದೀವಿ ಆಕ್ಸಿಜನ್ ಅಂತ. ಆ ಹೊತ್ತಿನಲ್ಲಿ ಆಕ್ಸಿಜನ್ದು ಎಲ್ಲರೂ ನಮಗೆ ಕೇಳಿದ್ರು, ಇಲ್ಲಿ ವಿಜಯಪುರದಾಗ ಆಕ್ಸಿಜನ್ ಶುರು ಮಾಡಿ ಏನ್ ಮಾಡ್ತೀರಿ ನೀವು, ಯಾರಿಗೆ ಕೊಡ್ತೀರಿ ಅಂತಂದ್ರು. ನಾನು ಏನ್ ಮಾಡೋದು ಅನ್ಕಾರ ಮಾಡೀವ್ರಿ, ಮುಂದೆ ಹೆಂಗ್ ಬರ್ತದ ಪ್ರಕಾರ ಹೋಗೋಣ ಅಂತ ಹೇಳಿ ನಮಗೆ ಶುರು ಮಾಡೋ ತನಕ ಹುರುಪಿದ್ದದ್ದು ಶುರು ಆದ್ಮೇಲೆ ನಮಗೆ ನರ್ವಸ್ನೆಸ್ ಬಂದ್ಬಿಡ್ತು ಎಲ್ಲ ನಾಲ್ಕು ಮಂದಿ ಮಾತು ಕೇಳಿ. ಆದ್ರೂ ಮುಂದೆ ಅದನ್ನ ಬಿಡ್ಲಾರ್ದೆ ಹಂಗೆ ಅದನ್ನ ಕಂಟಿನ್ಯೂ ಮಾಡ್ಕೋತ ಬಂದಿವಿ. ಮುಂದೆ ವರ್ಷ ಕಳ್ದಂಗ ಕಳ್ದಂಗ ಅನೇಕ ಇಲ್ಲಿ ನಮ್ಮ ಸಕ್ಕರೆ ಉದ್ಯಮಗಳು ಪ್ರಾರಂಭವಾದವು. ಆ ಟೈಮದಲ್ಲಿ ಆಗಿದ್ದು ಆ ಕೆಲವೊಂದು ಆದವು. ಯಾವುದೇ ಒಂದು ಉದ್ದಿಮೆ ಮೊದಲು ಶುರು ಆಗ್ಬೇಕಾದ್ರೆ ಅದಕ್ಕೆ ಫ್ಯಾಬ್ರಿಕೇಶನ್ ವರ್ಕು ಅದನ್ನೆಲ್ಲ ಸೆಟಪ್ ಮಾಡೋ ಸಲುವಾಗಿ ಆಕ್ಸಿಜನ್ ಅಗದಿ ಕಂಪಲ್ಸರಿ ಬೇಕೇ ಬೇಕು. ಆ ಒಂದು ನಮಗೆ ಅದರದ್ದು ಒಳ್ಳೆಯ ಲಾಭ ಸಿಕ್ತು.
ಅದನ್ನ ಜೊತೆ ಜೊತೆಗೆ ಅದೇ ವೇಳೆಯಲ್ಲಿ ನಮ್ಮದು ಥರ್ಮಲ್ ಪವರ್ ಸ್ಟೇಷನ್ ಕೂಡ ಶುರುವಾಯಿತು. ಥರ್ಮಲ್ ಪವರ್ ಸ್ಟೇಷನ್ ತನಕ ದೊಡ್ಡದು ಒಂದು ಅವ್ರದ್ದು ರಿಕ್ವೈರ್ಮೆಂಟು. ಅವರು ಆರ್ಡರ್ ಕೊಡ್ಲಿಕ್ಕೆ ಬಂದಾಗ ನಮ್ಮ ಹತ್ರ ಬಂದಿದ್ರು, ಕೇಳಿದ್ರು, ನೋಡ್ರಿ ನಮ್ಗೆ ಭಾಳ ಸಾವಿರಗಟ್ಟಲೆ ಬೇಕಾಗ್ತದೆ, ನಿಮ್ದು ಕೊಡುವಷ್ಟು ಕೆಪಾಸಿಟಿ ಅದ ಏನಂತ. ನಾನು ಕೆಪಾಸಿಟಿಗಿಂತಾನು ಅದನ್ನ ಪ್ರಯತ್ನದೊಳಗೆ ಭಾಳ ಮಹತ್ವ ಇರ್ತದೆ. ನಾವು ಪ್ರಯತ್ನ ಫುಲ್ ಮಾಡ್ತೀವಿ, ನಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಫುಲ್ ಮ್ಯಾನ್ ಪವರ್ ಯೂಸ್ ಮಾಡ್ತೀವಿ ಮತ್ತು ನಿಮಗೆ ಯಾವುದೇ ಥರದ ತೊಂದರೆ ಆಗಲಾರ್ದಂಗೆ ನಾವು ಮಾಡ್ತೀವಿ ಅಂತ ತಿಳ್ಕೊಂಡು ಅವ್ರಿಗೆ ಆಶ್ವಾಸನೆ ಕೊಟ್ವಿ. ಅದೇ ಪ್ರಕಾರ 2011-12ರಲ್ಲಿ ಅದು ಪ್ರಾರಂಭವಾಯಿತು. ಮುಗಿಯುವ ತನಕನೂ ಪ್ರತಿನಿತ್ಯ ನಮ್ಮದು ಒಂದು ವೆಹಿಕಲಲ್ಲಿ ಹೋಗ್ತಿತ್ತು ಅವರಿಗೆ ಕೊಡೋ ಸಲುವಾಗಿ. ನಡಬರ್ಕ ಅವರೇ ಅಂತಿದ್ರು, ಇವತ್ತು ಬ್ಯಾಡ್ರಿ ಮತ್ತು ನಾಳೆಗೆ ಕೊಡ್ರಿ ಅಂತಿದ್ರು. ಹಿಂಗ ನಮ್ಮ ಕಡೆಯಿಂದ ಯಾವುದೇ ಥರದ ಅನಾನುಕೂಲತೆ ಅಥವಾ ಒಂದು ಏನೋ ಕೊಟ್ರೆ ಕೊಟ್ಟಿವಿ ಬಿಟ್ಟರು ಬಿಟ್ಟಿವಿ ಈ ಥರದ ನೆಗ್ಲಿಜೆನ್ಸಿ ನಮ್ಮ ಕಡೆಯಿಂದ ಯಾವತ್ತೂ ಬರಲಿಲ್ಲ. ಕೊನೆಗೆ ಅದು ಪ್ರಾರಂಭ ಆಗೋಕ್ಕಿಂತ ಮುಂಚೆ ಅಲ್ಲಿ ಇಂಜಿನಿಯರ್ಸ್ ಒಮ್ಮೆ ಇಲ್ಲಿ ಬಿಜಾಪುರಕ್ಕೆ ಬಂದಿದ್ರು, ಹೇಳಿದ್ರು ಅವರು, ಇಲ್ಲ ನೀವು ಕೊಟ್ಟ ಮಾತನ್ನು ಉಳಿಸ್ಕೊಂಡ್ರಿ, ನಿಮ್ಮ ಒಂದು ಈ ಪ್ರಯತ್ನದಿಂದ ನಮ್ಮದು ಈ ಕೂಡ್ಗಿ ಘಟಕ ಅವಧಿಗಿಂತ ಮುಂಚಿತವಾಗಿಯೇ ಶುರು ಮಾಡ್ಲಿಕ್ಕೆ ನಮಗೆ ಬಹಳ ಒಂದು ಅನುಕೂಲ ಆಯ್ತು ಅಂತಂದ್ರು. ಹಿಂಗಾಗಿ ಅದರಲ್ಲಿಂದ ನಮಗೆ ಮತ್ತೆಷ್ಟು ಒಂದು ಮನೋಧೈರ್ಯ ಹೆಚ್ಚಿಗಾತು. ಯಾವುದೇ ಉದ್ದಿಮೆ ಮಾಡ್ಬೇಕಂದ್ರೂ ಸಹಿತ ಅದಕ್ಕೆ ನಮಗೆ ಒಂದು ಪೂರ್ವ ಇದು ಬೇಕು, ಮುಂದಿನ ಈಗಿಂದ ತುರ್ತಕ್ಕಿಂತ ಭವಿಷ್ಯ ನೋಡ್ಕೊಂಡು ನಾವು ಮಾಡ್ಬೇಕಾಗ್ತದೆ. ಅದೇ ಥರದಿಂದ ಅನೇಕ ಉದ್ಯಮಗಳು ಬಂದು ಅವಾಗ ಅದಕ್ಕೆಲ್ಲದಕ್ಕೂ ನಾವು ಅವ್ರಿಗೆ ಇದು ಆಗೋ ಸರಿ ಹೋಗುವ ಹಂಗೆ ಮಾಡ್ಕೋತ ಬಂದ್ವಿ. ಮುಂದೆ ಅದಕ್ಕೆ ಏನು ಚಲೋ ಸಂದರ್ಭ ಅನ್ಬೇಕು, ಕೆಟ್ಟ ಸಂದರ್ಭ ಅನ್ಬೇಕು ತಿಳಿಲಿಲ್ಲ. ಈ 2021ರಲ್ಲಿ ಕೊರೋನಾ ಬಂತಲ್ಲ, ಅದು ಕೆಲವ್ರಿಗೆ ಫಾಯ್ದಾ ದೃಷ್ಟಿಯಿಂದ ನೋಡಿದ್ರು, ಆದ್ರೆ ನಮಗೆ ಆ ಫಾಯ್ದಾ ದೃಷ್ಟಿಯಿಂದ ನೋಡ್ಲಿಕ್ಕೆ ಆಗ್ಲಿಲ್ಲ. ಇದನ್ನ ಹೆಂಗಾರೆ ಮಾಡಿ ನಮ್ಮ ಬಿಜಾಪುರದೊಳಗೆ ಇದ್ರ ಬಗ್ಗೆ ನಾವು ಸಹಾಯ ಮಾಡಬೇಕು, ಮಂದಿಗೆ ಫುಲ್ ಇದ್ರ ಬಗ್ಗೆ ಒಂದು ನಮ್ಮ ಘಟಕದ ಅವರಿಗೆ ಸಾರ್ಥಕ ಆಗಬೇಕು ಹಾಕಿದ್ದು ಅಂತ ಉದ್ದೇಶದಿಂದ ಬಹಳ ಅಗದಿ ನಾವು ನಮ್ಮ ಈ ಎಲ್ಲಾ ಸ್ಟಾಫ್ಗಳಿಗೆ ಹೇಳಿದ್ವು, ಇವತ್ತಿನಿಂದ ನಮ್ಮ ಮುಗಿಯೋ ತನಕ ಯಾರೂ ಮನೆಗೆ ಹೋಗ್ತಕ್ಕದ್ದಲ್ಲ, ಅವ್ರಿಗೆ ಇರ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿವಿ. ಅಲ್ಲೇ ನಮ್ಮ ಫ್ಯಾಕ್ಟ್ರಿನಲ್ಲಿ ಎಷ್ಟೋ ಜನಕ್ಕೆ ಇರ್ಲಿಕ್ಕೆ ರಾತ್ರಿ ಮುಕ್ಕಾಮ, ಮುಂಜಾನೆ ಊಟ, ಚಹಾ, ಪಾಣಿ, ನಾಷ್ಟ ಎಲ್ಲಾನು ಅವ್ರಿಗೆ ನಾವು ಮೊದಲು ಅವರು ತಯಾರಾದ್ರೆ ಮುಂದಿದು ಕೆಲಸ ಅಂತೀವಿ. ಆಮೇಲೆ ಇದೆಲ್ಲ ಗೌರ್ಮೆಂಟ್ ಆ ಕಡೆ ಈ ಕಡೆ ಸ್ವಲ್ಪ ಹೆಚ್ಚಿಗೆ ಇದು ಬರ್ಲಿಕ್ಕತ್ತು. ಸ್ವತಃ DC ಅವರು ನಮ್ಗೊಮ್ಮೆ ಕರೆಸಿದ್ರು ಆಫೀಸಿಗೆ, ನಿಮ್ಮ ಘಟಕ ಎಲ್ಲದ ನಾನು ನೋಡ್ಬೇಕಾಗ್ಯದ, ಎಲ್ಲ ಅದ್ರ ಬಗ್ಗೆ ನಿಮ್ಗೆ ಡಿಸ್ಕಸ್ ಮಾಡಬೇಕು. ಬಂದ್ರು ಅವರು, ನೋಡಿದ್ರು. ಅವರಂದ್ರು, ನಿಮ್ಗೆ ಏನಾದರೂ ಅಡಚಣೆ ಇದ್ರೆ ನಮಗೆ ಹೇಳ್ರಿ, ಅದನ್ನ ನಾ ಪರಿಹರಿಸ್ತೀನಿ. ಆದ್ರೆ ನೀವು ಯಾವುದೇ ಥರದಿಂದ ಮಂದಿಗೆ ಇಲ್ಲ ಅಂತ ಅನ್ಬೇಡ್ರಿ, ನೀವು ಯಾವುದೇ ದವಾಖಾನಿಗೆ ಆಗಲಿ ಯಾರಿಗೇ ಆಗಲಿ. ಅವ್ರು ಹೇಳಿದ್ರ ಪ್ರಕಾರ ನಾವು ಬಳ್ಳಾರಿ, ಕೊಲ್ಲಾಪುರ, ಗುಲ್ಬರ್ಗ ಮತ್ತು ಹೊರಗಿಲಿಂದ ಕೆಲವು ತರಿಸಿದ್ವಿ ನಾವು, ನಮ್ಮಲ್ಲಿ ಸಾಲಾರ್ದಕ್ಕೆ ತರಿಸಿ ನಿತ್ಯ ಒಂದು ಗಾಡಿ, ನಿತ್ಯ ಒಂದು ಗಾಡಿ ಈ ಪ್ರಕಾರ ಮಾಡಿ ಸತತ ಒಂದು 3 ತಿಂಗಳು ನಾವು ಕೋವಿಡ್ ಸಂದರ್ಭದಲ್ಲಿ ಯಾರಿಗೂ ಕುಲಕರ್ಣಿ ಅವ್ರ ಹತ್ರ ಹೋದ್ರೆ ಸಿಲಿಂಡರ್ ಸಿಗಂಗಿಲ್ಲ ಅಂತ ಹಿಂಗಂತ ಭಾವನಾ ಬರ್ಲಾರ್ದಂಗ ನಾವು ನೋಡ್ಕೊಂಡಿದ್ದೇವೆ ಮತ್ತು ಅದರಲ್ಲಿ ನಾವು ಯಶಸ್ಸನ್ನು ಸಾಧಿಸಿವಿ ಅಂತ ಹೇಳಿಕ್ಕೆ ಒಂದು ಹೆಮ್ಮೆ ಅನ್ನಿಸ್ತದೆ. ಈ ಒಂದು ಇದರಿಂದ ಪ್ರೇರಣಾ ಆದಿಂದ ಇನ್ನೂ ಏನಾದರೂ ಒಂದು ಸಾಧಿಸಬೇಕು ಅನ್ನುವಂಥದ್ದು ಒಂದು ಮನಸ್ಸಿನಲ್ಲಿ ಇತ್ತು. ಈ ಒಂದು ಶುರು ಮಾಡಿದ್ವಿ ಅಂದ್ಮೇಲೆ ಅದಕ್ಕೆ ನಮ್ಮ ಎಲ್ಲಿ ಮ್ಯಾನ್ ಪವರ್ ಇತ್ತು, ಜಾಗ ಇತ್ತು, ಬಿಲ್ಡಿಂಗ್ ಇತ್ತು, ಪವರ್ ಇತ್ತು, ಎಲ್ಲ ಅನುಕೂಲತೆಗಳಿತ್ತು. ಇಂತಲ್ಲಿ ಇನ್ನೂ ಒಂದು ಯೂನಿಟ್ ಯಾಕೆ ಶುರು ಮಾಡಬಾರ್ದು ಅನ್ನುವಂಥದ್ದು ಒಂದು ಸಣ್ಣದು ಮನಸ್ಸಿನಾಗಿತ್ತು. ಜೊತೆ ಜೊತೆಗೆ ಇದನ್ನ ಮಾಡಿದ್ರೆ ಮುಂದೆ ಸಕ್ಸಸ್ ಆಗ್ತದೋ ಇಲ್ಲೋ ಅದು ಒಂದು ಅಳಕಿತ್ತು. ಆದ್ರೂ ಏನೋ ಒಂದು ನಾವು ಆಕ್ಸಿಜನ್ ಶುರು ಮಾಡೋ ಮುಂದಾಗ ಎಷ್ಟು ಒಂದು ನಮಗೆ ಮನಸ್ಸಿನಾಗ ಧೈರ್ಯ ಇತ್ತು, ಆ ಧೈರ್ಯ ತುಂಬಿಕೊಂಡು ಏನಾದ್ರೂ ಮಾಡ್ಬೇಕಂತಂದ್ರೆ ಅದರೊಳಗಿಂದ ಒಂದು ಕಾರ್ಬನ್ ಡೈಆಕ್ಸೈಡ್ ಅಂತ ಹೇಳಿ ಒಂದು ಗ್ಯಾಸ್, ಆಕ್ಸಿಜನ್ ಹೆಂಗದ ಅದು ಒಂದು ಥರದ ಗ್ಯಾಸ್. ಅದು ಗ್ಯಾಸ್ದಲ್ಲಿ ಮಲ್ಟಿಪಲ್ ಅದಕ್ಕೆ ಯೂಸ್ ಅದ. ಮೊದಲೇದು ಫಸ್ಟ್ ಯೂಸ್ ಆಗೋದು ಸೋಡಾ ವಾಟರ್ ನಿಮಗೆ ಗುರುತಿರ್ಬೇಕಲ್ಲ, ಮತ್ತು ಸಾಫ್ಟ್ ಡ್ರಿಂಕ್ಸ್, ಈ Coca Cola, Thums Up, jeera soda ಇವೆಲ್ಲದರಾಗೂ ಅದು CO2 ಅಗದಿ ಪ್ರಾಮುಖ್ಯತೆ. ಅದು ಇಲ್ಲಿ ನೋಡಿದ್ವಿ ಬಿಜಾಪುರದಾಗ ನಾವು ಮೊದಲ ಹೊರಗಲಿಂದ, ಹುಬ್ಬಳ್ಳಿಲಿಂದ, ಬೆಳಗಾವಿಯಿಂದ, ಕೊಲ್ಲಾಪುರದಿಂದ ತರಿಸಿಕೊಡ್ತಿದ್ದೀವಿ. ಅವು ಒಂದೊಂದು ದಿವಸ ಬರ್ಲಿಕ್ಕೆ ಲೇಟ್ ಆಗಿತ್ತು ಅಥವಾ ಒಂದೊಂದು ದಿವಸ ಅಲ್ಲಿ ಅನಾನುಕೂಲ ಆಗಿದ್ದು ನಮ್ಗೆ ಸಿಗ್ತಿದ್ದಿಲ್ಲ. ಇವ್ರು ನಿತ್ಯ ಇರ್ತಾಗ ಅವ್ರು ಪಾಪ, ಇವರು ತಾವು ಒಂದು ಸಿಲಿಂಡರ್ ತಗೊಂಡ್ರಂದ್ರೆ ಒಂದು ದಿವಸ ಅವ್ರದ್ದು ವ್ಯಾಪಾರ ನಡೀದು. ನಾವು ಕೊಡಲಿಲ್ಲ ಅದ್ರ ಪಾಪ ಅವರು ಓಡಾಡ್ತಿದ್ರು. ಅದನ್ನ ನಮಗೆ ನೋಡ್ಲಿಕ್ಕೆ ಆಗ್ಲಿಲ್ಲ. ಇದನ್ನೇ ಒಂದು ಘಟಕ ಇಲ್ಲಿ ಬಿಜಾಪುರದಾಗ ಯಾಕೆ ಶುರು ಮಾಡಬಾರ್ದು ಅಂತ ಅದೆಲ್ಲ ಪೂರ್ವಾಪರ ನಾವು ಅದನ್ನ ತಿಳ್ಕೊಂಡಿದ್ದೇವೆ. ಅದಕ್ಕೆ ಏನ್ ಅಡ್ಡಿ ಇಲ್ಲ. ಮತ್ತು ಈ ಇಂಡಸ್ಟ್ರಿ ಒಳಗೆ ಕೂಡ ಇದು CO2 gas ಈಗ ಉಪಯೋಗ ಆಗ್ಲಿಕ್ಕೆ ಸಣ್ಣ ಪ್ರಮಾಣದೊಳಗೆ. ಅದು ಇನ್ನು ಮುಂದೆ ಬೆಳೆಯುವ ಚಾನ್ಸ್ ಅದಕ್ಕೂ ಸಿಕ್ಕಿಲ್ಲ, ಇದಕ್ಕೂ ಸಿಕ್ಕಿಲ್ಲ. ನಾವೇನೋ ಅದನ್ನ ಪ್ರಯತ್ನ ಮಾಡಿದ್ವಿ, ಬಿಟ್ಟಿಲ್ಲ. ಇದು ಸುಮಾರು ಒಂದು 75 ಲಕ್ಷ ರೂಪಾಯಿ ಇದು ಸದ್ ಫಸ್ಟ್ ಸ್ಟೇಜ್ ಅದ ಇದು. ಅದಕ್ಕೆ ನಮಗೆ ಕೇವಲ ಒಂದು ಸಹಕಾರಿ ಬ್ಯಾಂಕ್ಲಿಂದ ನಮಗೊಂದು 20 ಲಕ್ಷ ರೂಪಾಯಿ ಸಿಕ್ತು. ಉಳ್ಕಿದ್ದ ನ್ಯಾಷನಲೈಸ್ ಬ್ಯಾಂಕ್ಗಳಿಗೆ ಹೇಳಿದ್ರು ಬರೇ ಅವರು ಅದು ತೊಗೊಂಡ್ ಬರ್ರಿ, ಇದು ತೊಗೊಂಡ್ ಬರ್ರಿ, ಹಂಗೆ ತಿರುಗಾಡಿಸೋದ್ರಾಗನೇ ನಮಗೆ ಹೊತ್ತು ತೆಗೆದ್ರ ಹೊರತಾಗಿ ನಮಗೇನೋ ಅದರಿಂದ ಹೆಲ್ಪ್ ಆಗಲಿಲ್ಲ. ಇಲ್ಲಿ ಇಮಿಡಿಯೇಟ್ಲಿ 4 ದಿವಸನಾಗ 5 ದಿವಸನಾಗ ಬಿಜಾಪುರ ಸಹಕಾರಿ ಬ್ಯಾಂಕ್ದವ್ರು ನಮಗೆ 20 ಲಕ್ಷ ರೂಪಾಯಿ ಕೊಟ್ಟರು. ಅಷ್ಟರ ಮೇಲಿಂದ ತೊಗೊಂಡು ಶುರು ಮಾಡಿದ್ವಿ, ನಡೆದದ. ಇನ್ನು ಮತ್ತೆ ಏನಾರ ಮುಂದೆ ಅಂತ ಅವಶ್ಯಕತೆ ಬಿತ್ತು ಅಂತಂದ್ರೆ ಮತ್ತೆ ಹೆಂಗೆ ಪ್ರಯತ್ನ ಮಾಡುವುದು.
ಈಗ ಇಡೀ ರಾಜ್ಯದೊಳಗ ಕಾರ್ಬನ್ ಡೈಆಕ್ಸೈಡ್ ಘಟಕ ಎಷ್ಟು?
ಇದು ಬಿಜಾಪುರದಲ್ಲಿ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದು ನಮ್ಮದು ಮೊದಲೇ ಘಟಕ. ಆಲ್ರೆಡಿ ಈಗ ಬೆಳಗಾವ್, ಹುಬ್ಬಳ್ಳಿ, ಹೊಸಪೇಟೆ 3 ಕಡೆ ಅವ ನಮ್ಮ. ಅದು ಬಿಟ್ಟರೆ ಮಹಾರಾಷ್ಟ್ರದ ಕೋಲ್ಹಾಪುರದ, ಸೋಲಾಪುರದ, ಅವು ಬಿಟ್ಟು ಬೇರೆ ಕಡೆ ಎಲ್ಲಿಯೂ ಇಲ್ಲ. ಅದಕ್ಕೆ ಬಿಜಾಪುರದಾಗ ಆತಂದ್ರೆ ಇಲ್ಲಿ ಸುತ್ತಮುತ್ತ ಬಿಜಾಪುರ, ಬಾಗಲಕೋಟ್, ಜಮಖಂಡಿ, ಮುಧೋಳ, ಮುದ್ದೇಬಿಹಾಳ ಎಲ್ಲ ಇವು ತಾಲೂಕಾ ಪ್ಲೇಸ್ನಾಗ ಇರ್ತದ ಡಿಮಾಂಡ್ ಸಾಕಷ್ಟಿದೆ. ಅದಕ್ಕೆ ಆ ಜನರಿಗೆ ಎಲ್ಲರಿಗೂ ದೂರ ಹೋಗಿ ತಗೊಂಡ್ ಬರೋದು ಮಾಡೋದು ಸ್ವಲ್ಪ ತೊಂದರೆ ಆಗುವಂತಹದ್ದು ಒಂದು ಅವಕಾಶ ಇತ್ತು. ಅದು ಮೇಲೆ ತಪ್ಪಿತು. ಎಲ್ಲರಿಗೂ ನಾವು ಅದನ್ನ ಇದು ಹೆಚ್ಚಿಗೆ ಪಬ್ಲಿಸಿಟಿ ಆತಂದ್ರೆ ಎಲ್ಲರಿಗೂ ಗುರುತಾಗ್ತದೆ. ಎಷ್ಟೋ ಜನಕ್ಕೆ ಕಾರ್ಬನ್ ಡೈಆಕ್ಸೈಡ್ ಬಿಜಾಪುರದಾಗ ಏನು ಶುರು ಆಗ್ತದೆ, ಆಗುದಿಲ್ಲ ಅಂತ ಹಿಂಗೊಂದು ಇದು ಒಂದು ಯೂನಿಟ್ ಸ್ವಲ್ಪ ದೊಡ್ಡ ಪ್ರಮಾಣದೊಳಗೆ ಅದ.
ಇದು ಉತ್ಪಾದನೆ ಯಾವ ರೀತಿ?
ಹಿಂಗ ಮಂದಿದು ಒಂದು ಇದರದ್ದು ಒಂದು ಲಿಕ್ವಿಡ್ ಅಂತ ಬರ್ತದೆ, ಕಾರ್ಬನ್ ಡೈಆಕ್ಸೈಡ್ ಲಿಕ್ವಿಡ್ ಬರ್ತದೆ. ಅದನ್ನ ಲಿಕ್ವಿಡ್ ತಯಾರು ಮಾಡುವಂತವ್ರು ಅನೇಕ ಸಕ್ಕರೆ ಕಾರ್ಖಾನೆದೊಳಗೆ ಒಂದು ಯೂನಿಟ್ ಹಾಕೊಂಡಿರ್ತಾರೆ. ಇಲ್ಲಿ ನಮ್ಮಲ್ಲಿ ಮುಧೋಳಕದ, ಅಥಣಿಗದ ಮತ್ತು ಸುತ್ತಮುತ್ತಲು ನಮಗೆ ಸಮೀಪ ಆಗುವಂತ ಪ್ಲೇಸ್ದೊಳಗ ಅದಕ್ಕೆ ಅವ್ರದ್ದು ಒಂದು ಪ್ರೊಸೀಜರ್ ಅದ. ಅದನ್ನ ಮಾಡಿಕೊಂಡು ಅದು ಫುಡ್ ಗ್ರೇಡ್ CO2 ಅಂತ ತೆಗಿತಾರೆ. ಅಂದ್ರೆ ಈ ಸೋಡಾ ಗ್ಯಾಸ್ದೊಳಗೆ ಮೊದಲು ಬರ್ತಿದ್ದು ರೀ, ಈ ಸಕ್ಕರೆದ ಇದ್ರದ್ದು ತೆಗೆದು ಅದನ್ನು ಕುಡಿದ್ರೆ ವಾಸ ಬರ್ತಿತ್ತು.
ಎಥೆನಾಲ್.
ಆಯ್ತಾ? ಅದರಲ್ಲಿಂದ ಎಷ್ಟೋ ಸೋಡಾದವರು ಅದನ್ನ ಬಿಟ್ಟು ಬಿಡ್ತಿದ್ದಾರೆ, ಯಾಕಂದ್ರೆ ವಾಸ ಬಂದ್ರೆ ಯಾರು ಮಾಡ್ತಾರೆ? ಅದಕ್ಕೆ ಈಗ ಇತ್ತೀಚೆಗೆ ಈಗ ನಮ್ಮ ನಿರಾಣಿ ಶುಗರ್ ಫ್ಯಾಕ್ಟರಿದವ್ರದ್ದು ಶುರು ಆಯ್ತು. ಅವ್ರದ್ದು ಹಿಡ್ಕೊಂಡು ಅನೇಕ ಒಂದು ನಮ್ಮ ಬಿಜಾಪುರ ಇದ್ರೊಳಗೆ ಅವೈಲಬಿಲಿಟಿ ಮೊದಲು ಅದನ್ನು ಒಂದು ನೋಡ್ಬೇಕಾಗಿತ್ತು ನಾವು.
ಮ್ಯಾಕ್ಸಿಮಮ್ ಶುಗರ್ ಅಲ್ಲ, ಮ್ಯಾಕ್ಸಿಮಮ್ ಶುಗರ್ ಫ್ಯಾಕ್ಟರಿಯಿಂದ ನಿಮಗೆ ಹೆಚ್ಚಿನ ಒಂದು
ಅವೈಲಬಿಲಿಟಿ ಸಾಕಷ್ಟಿದೆ. ಶುಗರ್ ಫ್ಯಾಕ್ಟರಿಲಿಂದನೇ ಅದನ್ನ ಪ್ಯೂರಿಫೈ ಮಾಡಿ ಅದಕ್ಕೊಂದು ಅವ್ರ ಮೇಲೆ ತಮ್ಮದೊಂದು ಘಟಕದ ಅದರೊಳಗೆ ಅವರು ಲಿಕ್ವಿಡ್ ತಯಾರು ಮಾಡ್ತಾರೆ. ಅದು ಫುಡ್ ಗ್ರೇಡ್ ಅಂದ್ರು ಬರ್ತದ. ಅದು ಸೋಡಾ ಇದ್ರೊಳಗೆ ಅದು ಯಾವುದೇ ಸ್ಮೆಲ್ ಇಲ್ಲ ಅಂತ ಏನೂ ಬರೋದಿಲ್ಲ.
ಅಲ್ಲ, ಇದೇನು ಸಿಲಿಂಡರ್ ಆಕಾರ ಒಳಗ?
ಸಿಲಿಂಡರ್ ನಮ್ಮ ಸಿಲಿಂಡರ್ ನಮ್ಮ ಹತ್ರ ಇರ್ತಾವ.
ಎಷ್ಟರದ್ದು ಇರ್ತದ ಸಿಲಿಂಡರ್? ಅಲ್ಲ, ಎಷ್ಟರದ್ದು, ಎಷ್ಟು ಇದು ಕಂಟೆಂಟ್?
ಅದ್ರೊಳಗ ಸೈಜ್ ಅವ್ರಿ ಒಂದು 31 ಕೆಜಿ ಸೈಜ್ ಕೆಪಾಸಿಟಿ ಬರ್ತದೆ, ಒಂದು 18 ಕೆಜಿ ಬರ್ತದೆ, ಒಂದು 9 ಕೆಜಿ, ಹಿಂಗೊಂದು ಮೂರು ಸೈಜ್ ಅವ. ಯಾರಿಗೆ ತಮಗೆ ಎಷ್ಟೆಷ್ಟು ಪ್ರಮಾಣದ ರಿಕ್ವೈರ್ಮೆಂಟ್ ಅದ ಆ ಪ್ರಕಾರ ಇಟ್ಕೋತಾರೆ. ಈಗ ಸಣ್ಣ ಸಣ್ಣ ಇದ್ದವ್ರು ಈಗೆಲ್ಲ 9 ಕಿಲೋದು 18 ಕಿಲೋದು ಯೂಸ್ ಮಾಡ್ತಾರೆ. ಈ ಸ್ವಲ್ಪ ದೊಡ್ಡ ಯೂನಿಟ್ ಇದ್ದವರು 31 ಕಿಲೋದು ಮಾಡ್ತಾರೆ.
ಇದು ಬಳಕೆ ಯಾವ ಸಂದರ್ಭದಲ್ಲಿ ಆಗುತ್ತೆ ಅನ್ನೋದು ಸ್ಪಷ್ಟ.
ಇದು ಬಳಕೆ ಅಂತಂದ್ರೆ ನಿತ್ಯ ಬಳಕೆ ಅದ ಇದು. ಯಾಕಂದ್ರೆ ಈಗ ಸೋಡಾದ್ ಹೆಂಗದ, ಇವನ್ನ ಬ್ಯಾಸಿಗೆ ಒಳಗಂತ ಅಷ್ಟೇ ಅಲ್ಲ, ಇವನ್ನ ಚಳಿಗಾಲದಾಗನು ಕೆಲವು ಮಂದಿ ಸೋಡಾ ಯೂಸ್ ಮಾಡೋರು ಇರ್ತಾರೆ. ಸೋಡಾ ಆಗಲಿ, ಸಾಫ್ಟ್ ಡ್ರಿಂಕ್ಸ್. ಆಮೇಲೆ ಈಗ ಇನ್ನೊಂದು ರೀಸೆಂಟ್ಲಿ ನಮಗೆ ಇದು ಬಂದದ್ದು ವೈನ್ ಫ್ಯಾಕ್ಟ್ರಿ ಅವ ಇಲ್ಲಿ ಬಿಜಾಪುರದೊಳಗೆ ಮೂರು, ಅವರಿಗೂ ಕೂಡ ಇದರದ ಅವಶ್ಯಕತೆ ಇದೆ. ನಾವು ಅಲ್ಲಿ ಹೋಗಿ ಭೇಟಿಯಾಗಿ ಬಂದಿವಿ. ಅವರು ಎಲ್ಲಿ ನಮಗೆ ಏನ್ರಿ ಗುರ್ತೇ ಇಲ್ಲಲ್ಲ, ನಾವು ಹೊರಗಲಿ ಅಂತ ತೊಗೊಂಡು ಬರ್ತಿದ್ದೀವಿ ಅಂದ್ರು. ಆಯ್ತು ರೀ ಅಂತ ತಿಳ್ಕೊಂಡು ಅವ್ರಿಗೂ ಹೇಳಿವಿ, ಅವ್ರಿಗೂ ಕೊಟ್ಟಿವಿ. ಮತ್ತೆ ಇದ್ರೊಳಗೆ ಒಂದು ಇನ್ನೊಂದು ಅಡಿಷನಲ್ ಏನಂತಂದ್ರೆ, ಇದನ್ನ ಯಾವ್ದಾದ್ರು ಒಂದು ಶುಭ ಸಂದರ್ಭದೊಳಗೆ, ಲಗ್ನದೊಳಗಾಗ್ಲಿ ಅಥವಾ ಒಂದು ಯಾವುದೇ ಜಾತ್ರೆ ಒಳಗಾಗ್ಲಿ, ಅದಕ್ಕೆ ಒಂದು ಬ್ಲಾಸ್ಟ್ ಅಂತ ಮಾಡ್ತಾರೆ. ಬ್ಲಾಸ್ಟ್ ಅಂತಂದ್ರೆ ಒಂದು ಮಷಿನ್ ಇರ್ತದೆ. ಆ ಮಷೀನ್ದೊಳಗ ಕಾಗದದ ಸಣ್ಣ ತುಕಡಿಗಳು, ಕಲರ್ ಕಲರ್ ಕಾಗದಗಳು, ಹೂವ, ಹಿಂಗ್ ನೀವು ಏನ್ ಬೇಕಾದ್ರೂ ಹಾಕಿ ಈ ಗ್ಯಾಸ್ಗಳು ನಾವು ಅದ್ರ ಪ್ರೆಷರ್ಲಿಂದ ಬಿಟ್ಟು ಬಿಟ್ಟು ಅಂದ್ರೆ ಮ್ಯಾಲೆ ಎಕ್ದಮ್ ಹಾರಿ ಬಿಡ್ತಾವ. ಅದು ನೋಡ್ಲಿಕ್ಕೆ ಒಂದ್ ಸ್ವಲ್ಪ ಅಟ್ರಾಕ್ಷನ್.
ಈ ಡಿಜೆ ಅದು ಎಲ್ಲ ಬಾರಿಸ್ತಿದ್ದ ಆ ಸಂದರ್ಭದಲ್ಲಿ ಇಟ್ಟಿರ್ತಾರೆ ನೋಡಿದ್ರೆ.
ಆ ತರದ ಒಂದು ಅಟ್ರಾಕ್ಷನ್ ಅದ.
ಹಾ ಹಾ.
ಅದಕ್ಕೆ ಅದು ಕೂಡ ಇದಕ್ಕೊಂದು ಸೈಡ್ ನಮಗ ಎಷ್ಟು ಬೇಕಷ್ಟು ಇದ್ರದ್ದು ಉಪಯೋಗ ತಕ್ಕೋಬೇಕು ಅನ್ನೋ ಉದ್ದೇಶದಿಂದ ಅದು ಮಷಿನ್ ಕೂಡ ನಾವು ತಂದಿಟ್ಟಿದೀವಿ.
ಇದು
ನಾಳೆ 26ನೇ ತಾರೀಕು ಅದರದ್ದು ಒಂದು ಟ್ರಯಲ್ ತೋರಿಸ್ತೀವಿ.
ನೈಸರ್ಗಿಕವಾಗಿ ಇದು ಏನ್ ತೊಂದರೆ ಏನು ತೊಂದರೆ
ಏನೂ ಇಲ್ಲ. CO2 gas ಅಂತಂದ್ರೆ ಇದು ಏನೂ ಇಲ್ಲ. ನಮ್ಮ ಆಲ್ರೆಡಿ ನಮ್ಮ ಇದ್ರೊಳಗೆ ಏನಿರ್ತದ ಹವಾ ಇದ್ರೊಳಗೆ ಇದು ಆಕ್ಸಿಜನ್, CO2, ಇದು ಯಾವುದು ಅರ್ಗಾನು, ನೈಟ್ರೋಜನ್, ಅದರೊಳಗೆ ಇದು ಒಂದು. ಇನ್ಫ್ಯಾಕ್ಟ್ ಇದು ಏನಾದರೂ ಬೆಂಕಿ ಗಿಂಕಿ ಎಲ್ಲದೆ ಹತ್ತಂದ್ರೆ ಅದನ್ನ ಆರಿಸೋ ಸಂದರ್ಭದೊಳಗೆ ಈ ನಮ್ಮ ಫೈರ್ ಎಕ್ಸ್ಟಿಂಗ್ವಿಷರ್ದೊಳಗೂ ಕೂಡ ಯೂಸ್ ಆಗ್ತದೆ.
ಬಳಕೆ ಆಗ್ತದೆ.
ಆಗ್ತದೆ. ಹಿಂಗಾಗಿ ಏನೋ ಇದು ಇದರಿಂದ ಇದು ಹಾನಿಯ ಕಾರಕ ಏನೂ ಇಲ್ಲ, ಅಂಶ ಇಲ್ಲ, ಯಾವುದೇ ರಿಸ್ಕ್ ಇಲ್ಲ, ಹಾನಿಕಾರಕ ಇಲ್ಲ.
ಸರ್, ಸರ್, ಡಿಸ್ಅಡ್ವಾಂಟೇಜಸ್ ಏನದು ಸರ್?
ಈಗ ಹಾಸ್ಪಿಟಲ್ ಡಿಸ್ಅಡ್ವಾಂಟೇಜಸ್ ಅಂತಂದ್ರೆ, ಈಗ ಎಲ್ಲಾದ್ರೂ ಆಕ್ಸಿಜನ್ ಲೀಕ್ ಆಯ್ತು ಅಂತಂದ್ರೆ, ಅಲ್ಲಿ CO2 ಹೆಚ್ಚಿಗಾಗಿ ಆಕ್ಸಿಜನ್ ಪ್ರಮಾಣ ಕಡಿಮೆ ಆಯ್ತು ಅಂತಂದ್ರೆ ಆಗೋ ಚಾನ್ಸ್ ಅದ. ಬಟ್ ಅದಕ್ಕೆ ಆಗ್ಲಿಕ್ಕೆ ಅವಕಾಶನೇ ಇಲ್ಲ.
ಓಕೆ, ಸೇಫ್ಟಿ.
ಯಾಕಂದ್ರೆ ನಾವು ಸಿಲಿಂಡರ್ಗಳು ತುಂಬಿ ಇಡುವುದೇ ಇಲ್ಲ ಸ್ಟಾಕ್.
ಓಕೆ.
ಯಾರು ಬರ್ತಾರಲ್ಲ ಆಗಿಂದಾಗಿ ತುಂಬಿ ಕೊಟ್ಬಿಡ್ತೀವಿ.
ಒಂದು
ಸ್ಟಾಕ್ ಬರೋದು.
ನಮ್ಮ ಹತ್ರ ಸ್ಟಾಕ್ ಇಡುವುದೇ ಇಲ್ಲ. ಇಟ್ವಿ ಅಂತಂದ್ರೆ ಅದು ಏನಾಗ್ತದೆ, ಎಲ್ಲಾದ್ರೂ ಲೀಕೇಜ್ ಆದ್ರೆ ಆಗೋ ಚಾನ್ಸಸ್ ಇರ್ತದೆ. ಮತ್ತು ಕಾಂಪ್ಯಾಕ್ಟ್ ಏರಿಯಾ ಇತ್ತಂದ್ರೆ, ಸಣ್ಣ ರೂಮ್ ಇತ್ತು.
ಅದೇ ಸಣ್ಣ ರೂಮ್.
ಈಗ ನಮ್ದು ದೊಡ್ಡದ ಏರಿಯಾದಲ್ಲಿ ಓಪನ್ ಗ್ರೌಂಡ್ ಅದ, ಹಿಂಗಾಗಿ ಅದ್ರದ್ದು ಅವಕಾಶನೇ ಇಲ್ಲ.
ಇದು ನಮ್ಮಿಂದ ಎಕ್ಸ್ಪೋರ್ಟ್ ಆಗ್ತದ ಬೇರೆ ಕಡೆ ಎಲ್ಲೆಲ್ಲಿ?
ಗ್ಯಾಸ್
ಎಲ್ಲಿವರೆಗೆ ನೀವು ಸಪ್ಲೈ ಕೊಡೋದು?
ನಮಗೆ ಎಲ್ಲೇ ಇಲ್ಲ. ಓನ್ಲಿ ನಾವು ಬಿಜಾಪುರ ಅಷ್ಟೇ ನಾವು ಈ ದೃಷ್ಟಿಯೊಳಗೆ ಇಟ್ಕೊಂಡಿವಿ, ಬೇರೆ ಕಡೆ ಎಲ್ಲಿಯೂ ಇಲ್ಲ. ಬಿಜಾಪುರ, ಬಾಗಲಕೋಟೆ, ಉಳ್ಕಿದ ಕಡೆ ಎಲ್ಲಿಯೂ ನಮ್ದು ಕೊಡುವ ಉದ್ದೇಶ ಇಲ್ಲ. ಮತ್ತು ನಮ್ಮ ಹತ್ರ ಅಷ್ಟು ಇನ್ನೂ ಇಲ್ಲ, ಮ್ಯಾನ್ ಪವರ್ ಇನ್ನೂ ಇಲ್ಲ. ಅದು ಸ್ವಲ್ಪ ಇಂಪ್ರೂವ್ ಮಾಡ್ಕೋತ ಹೋಗ್ತೀವಿ.